ಏ ಬಹು ಬರಾಕ ಅನ್ನಾಕುರ.
ಮಹಾಮಂತ್ರಿಗಳೇ, ರಾಜ್ಯದಲ್ಲಿ ಎಲ್ಲ ಕುಶಲವೇ? ಏನಾದರೂ ಆತಂಕ ಪಡುವ ವಿಷಯ ಇದೆಯೇ?
ಪ್ರಜೆಗಳು ತಾಯಿ ಗುರು ಸಿದ್ದೇಶ್ವರ ಅನುಗ್ರಹದಿಂದ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗುತ್ತದೆ. ಪ್ರಜೆಗಳು ಆರೋಗ್ಯದಿಂದ ಇದ್ದಾರೆ.
ಬಹಳ ಸಂತೋಷ, ಬಹಳ ಸಂತೋಷ. ಇದೆಲ್ಲ ಪೂರ್ವಜರ ಪುಣ್ಯ, ನಾವು ಮಾಡಿದ ಶ್ರಮ, ದಾನ ಧರ್ಮದ ಪ್ರತಿಫಲದಿಂದ.
ತಾಯಿ ತ್ಯಾಕರೆ ಅವರು ನಿಮ್ಮನ್ನು ಭೇಟಿಯಾಗಲು ಬಂದಿರುವರು. ನಿಮ್ಮ ಅಪ್ಪಣೆಗೆ ಕಾಯುತ್ತಿದ್ದಾರೆ.
ಯಾರಲ್ಲಿ ಕರೆಯಿರಿ ಅವರನ್ನ.
ಏಯ್ ರಿಮಲ್ ಅದನ್ನ ಹಿಡ್ಕೊಂಡು.
Thank you, thank you. ನಿಮಗೆ ತುಂಬಾ ದಿನದಿಂದ ಕಾಯುತ್ತಿದ್ದೇವೆ. ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್. ನಾವು ಇಲ್ಲಿ ಬಂದಿರುವ ಬ್ರಿಟಿಷ್ ಕಂಪನಿಗೆ ನೀವು ಕೊಡಬೇಕಾದ ಕಪ್ಪ ಕೇಳಲು ಬಂದಿದ್ದೇವೆ. ನೀವು ಒಪ್ಪಂದದ ಪ್ರಕಾರ ಕಪ್ಪ ಕೊಡುತ್ತಿಲ್ಲ ಏಕೆ?
ಏನು ಕಪ್ಪ ಕೊಡಬೇಕೆ? ಕಪ್ಪ ನಿಮಗೇಕೆ ಕೊಡಬೇಕು? ಕಪ್ಪ ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಸುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಡನೆ ಹೊತ್ತೀರಾ ಬಿತ್ತೀರಾ? ನೀರು ಹಾಯಿಸಿ ಬೆಳೆ ಬೆಳೆಸಿದಿರಾ, ನಾಟಿ ಮಾಡಿದ್ರ ಹೊರೆ ಹೊತ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮ ಅಪ್ಪನ ತಾತ ಮುತ್ತಾತ ಗಳಿಸಿದ ಆಸ್ತಿ ಅಲ್ಲ, ಇದು ಕನ್ನಡಿಗರ ಆಸ್ತಿ. ನಿಮಗೇಕೆ ಕೊಡಬೇಕು ಕಪ್ಪ? ಥೂ ಎಂಜಲ್ ನಾಯಿ, ಮುಚ್ಚು ಬಾಯಿ, ಹೆದರಿ ಸಾಯಬೇಡ, ಕುಳಿತುಕೋ.
ಇಷ್ಟೊಂದು ಕಷ್ಟದಲ್ಲಿ ದರ್ಪವೇ, ಅದು ಒಂದು ಹೆಣ್ಣಾಗಿ.
ಇದು ಕನ್ನಡಿಗರ ಹುಟ್ಟುಗುಣ. ಕಿತ್ತೂರು ಕಪ್ಪ ಕೇಳಿದರೆ ನಾಲಿಗೆ ಸೀಳಿತು, ಹುಷಾರು.
ಟು ಇನ್ಸಲ್ಟ್ ನಮ್ಮ ಕಂಪನಿ ಸರ್ಕಾರ ನಿಮ್ಮ ರೀತಿ ಒಪ್ಪುವುದಿಲ್ಲ. ರಾಣಿ ಸಾಹೇಬ್, ನೀವು ನಮ್ಮ ಕಕ್ಷೆಯನ್ನು ಮೀರುತ್ತಿದ್ದೀರಿ. ಕಿತ್ತೂರಿನ ಮೇಲೆ ನಮಗೂ ಅಧಿಕಾರ ಇದೆ.
ಏಯ್ ಅನಿಲ ಅನಿಲ ಕೈ ಮಾಡ.
ಏ ತ್ಯಾಕರೆ, ಮಚ್ಚ ಬಾಯ್. ತಾಯಿಯ ಸ್ಥಾನಕ್ಕೆ ಬಂದು ತಾಯಿ ಎಚ್ಚರ ಸಖ್ಯ ಇಲ್ಲ ನಿನಗ. ಎಲ್ಲಿ ಕಟ್ಟಡ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ.
ಏ ರಾಯಣ್ಣ, ಮುಚ್ಚು ಬಾಯಿ. ನಾನು ನಿನ್ನ ಜೊತೆ ಮಾತನಾಡಲು ಬಂದಿದ್ದಿಲ್ಲ.
ಸಾಕು ಮಾಡು ನಿನ್ನ ಅವಿವೇಕತನದ ಮಾತುಗಳನ್ನ. ರಾಯಣ್ಣ ಸಾಮಾನ್ಯ ಸಿಪಾಯಿಯಲ್ಲ, ನನ್ನ ದತ್ತುಪುತ್ರ. ಈ ಆಸ್ಥಾನದಲ್ಲಿ ಮಾತನಾಡಲು ಎಲ್ಲ ಸಮಸ್ತ ಪ್ರಜೆಗಳಿಗೆ ಹಕ್ಕಿದೆ.
ನಮ್ಮದು ಬಂದಿರುವ ಪ್ರಕಾರ ಕಿತ್ತೂರಿನ ಮೇಲೆ ನಮಗೂ ಅಧಿಕಾರ ಇದೆ. ನೀವು ಬ್ರಿಟಿಷರ ಜೊತೆ ಆಟ ಆಡುತ್ತಿದ್ದೀರಿ. ಕಿತ್ತೂರಿನ ಮಾನಹಾನಿ ಪ್ರಾಣಹಾನಿ ಆಗುವುದು ಖಂಡಿತ.
ಏ ತಾಕರೆ, ಕನ್ನಡಿಗರ ಮಾನ ಪ್ರಾಣ ನಿನ್ನಂತ ನರಿಗೇನು ಗೊತ್ತೈತಿ? ಇದು ಕೆಚ್ಚದೆ ಗಲಿಗಳ ಬೇಡೈತಿ, ಅಂಜಿಕೆ ಅನ್ನೋದು ನಾಡೈತಿ. ಕಿತ್ತೂರನ್ನು ದೇಶಾಭಿಮಾನ ಸ್ವಾಭಿಮಾನ ದೇಶ ಐತಿ, ನಮ್ಮದು ಗಂಡು ಮೆಟ್ಟಿದ ನಾಡೈತಿ. ಕನ್ನಡಿಗರು ಶಾಂತಿ ಪ್ರಿಯರು, ಸ್ನೇಹಕ್ಕೆ ಜೀವ ಕೊಡ್ತೀವಿ. ನಮ್ಮ ರಾಜ್ಯದ ಒಂದು ಹುಲ್ಲು ಕಡ್ಡಿ ಅಲುಗಾಡಿಸಲಾಗಲ್ಲ. ಅಪ್ಪನೇ ಕಡಿಪಾಯಿ ಕಾಲು ಕೆದರಿ ಜಗಳಕ್ಕೆ ನಿಂತಿರುವ ಈ ಕೆಂಪು ಗೊತ್ತಿತ್ತಲ್ಲ.
ಸಮಾಧಾನ ರಣ, ಸಮಾಧಾನ.
ನನ್ನ ಪ್ರಾಣ ಇರೋರು ಕಿತ್ತೂರು ಕಾಪಾಡುವೆನು ತಾಯಿ.
ರಾಣಿ ಸಾಹೇಬ್, ಇದು ನಮಗೆ ದೊಡ್ಡ ಅವಮಾನ.
ಹೊರಟು ಹೋಗು, ನಿನಗೆ ಜೀವದಾನ ಭಿಕ್ಷೆ ನೀಡಿದ್ದೇನೆ.